ಸ್ಟ್ಯಾಂಡರ್ಡ್ ಯಾಕೆ ಸರ್?
ನೀವು ಮಾತಾಡೋ ಅವ್ರು ಕೇಳಿದ್ದಾರೆ.
ಈ ಡಬಲ್ ಸ್ಟ್ಯಾಂಡರ್ಡ್ ಯಾಕೆ?
ನೀವೆಲ್ಲ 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 ನೀವೆಲ್ಲ
ಆಗ ಕಂದಕೂರು ಮಾತಾಡ್ಬೇಕಾದ್ರೆ ನೀವು ಹೇಳಿದ್ರಿ ಹಿಂಗೆ ಮಾತಾಡ್ಬೇಕು ಅಂತ. ಶಿವಲಿಂಗೇಗೌಡರು ಅವ್ರು ಬೇಕಾದ್ರೆ ಮಾತಾಡ್ಬೋದು ಅಂದ್ರೆ ಅದು
ನೀವೆಲ್ಲರೂ ಮಾತಾಡುವಾಗ ಅವ್ರು ಕೇಳಿ,
ರೇ, ನಾವ್ ಬೇಕಾದಂಗ
ಹೆಂಗಾಗತ್ತೆ?
ನೀವು
ಮಾತಾಡಿದಾರೆ, ನಾವೇನ್
ಅದು ಹೆಂಗಾಗತ್ತೆ?
ಮಾತಾಡುವಾಗ ಅವರೆಲ್ಲರೂ ಕೇಳಿದ್ದಾರೆ.
ಹುಚ್ಚರ?
ಕಂದಕೂರು ಅವರು ಅದನ್ನೇ
ಇನ್ನು ಮಾತನೇ ಶುರು
ಅದು ಬಿಲ್, ಅದು ಬಿಲ್,
ಮಾತಾಡಿದ್ದು, ಕಂದಕೂರು
ಮಾಡಿಲ್ಲ
ಅದು ಬಿಲ್,
ಅವರು ಅದನ್ನೇ ಮಾತಾಡಿದ್ದು.
ರೇ, ಮಾತನೇ ಶುರು ಮಾಡಿಲ್ಲಪ್ಪ ನಾನು.
ಅದು ಬಿಲ್ ಅಲ್ಲಿ ನಿನಗೆ ಇನ್ನೂ ಕೂಡ ಅನುಭವ ಇಲ್ಲ.
ಗೌಡ್ರೆ, ನೀವು
ಅದು
ಅಣ್ಣ,
ದಣಸ್ತಾರೆ ಅವ್ರು, ಸುಮ್ ಕೊಡ್ರಿ, ನೀವು ಹೇಳ್ತಾನೆ.
ಬಿಲ್ಲಲ್ಲಿ ಮಾತಾಡುವ ಸ್ಟೈಲೇ ಬೇರೆ, ಶಿಕ್ಷಣೆಯಲ್ಲಿ ಮಾತಾಡುವ ವಿಚಾರ ಬೇರೆ.
ನಾನು ಮಾತನೇ ಶುರು ಮಾಡಿಲ್ಲ.
ಸರ್, ಸುನೀಲ್ ಕುಮಾರ್ ಅವ್ರು
ಕೂತ್ಕೊಂಡು ಹೇಳ್ತ ಕೇಳಿ. ಸುನೀಲ್ ಕುಮಾರ್
ಅವ್ರು ನಿಮ್ಮ ಮೈಂಡ್ ಡೈವರ್ಟ್
ಮಾತಾಡುವಾಗ
ಮಾತಾಡುವಾಗ
ಮಾಡಕತ್ತಾರೆ, ನೀವು ತಿಳ್ಕೊಲ್ರಿ.
ನಿಮ್ ಮಿನಿಸ್ಟರ್ ಎದ್ ನಿಂತಿದ್ದಾರೆ, ನಿಮ್ ಎಲ್ಲ ಜನರು ಎದ್
ಆಯ್ತು,
ಸಭಾಧ್ಯಕ್ಷರೇ,
ರೇ, ನಾವ್ ಅವ್ರಿಗೆ
ಎದ್ದು ನಿಂತು ಆಗಲೇ
ನಿಂತಿದ್ದಾರೆ.
ಸಲಹೆ
ಕೂತ್ಕೊಂಡಿದ್ದಾರೆ,
ಬೆಂಗಳೂರಲ್ಲಿ ತೆರಿಗೆ
ಅವರು
ಕೊಟ್ಟೇವ್ರಿ.
ಬೆಂಗಳೂರಿಗೆ
ಪೇಪರ್ ತಿಟ್ಟೆ
ಎದ್ದು
ಕೊಡಕ್ಕಾಗತ್ತಾ?
ಮಾತಾಡಿದ್ದು,
ನಿಂತು ಆಗಲೇ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ,
ಇಡೀ ರಾಜ್ಯಕ್ಕೆ ಹಂಚಲ್ವಾ?
ಕೂತ್ಕೊಂಡಿದ್ದಾರೆ.
ಒಂದ್ ನಿಮಿಷ ಸರ್, ಸರ್
ನಾನು ಹೇಳ್ದು ಕೇಳಿ, ಒಂದು ಸೆಕೆಂಡ್,
ಆಯ್ತು, ಒಂದ್ ನಿಮಿಷ ಎದ್ದಾಳಿ, ನಾನು ತಪ್ಪು ಮಾಡಿದೆ
ನೀವು ಮಾನ್ಯ ಸಭಾಧ್ಯಕ್ಷರೇ,
ಒಂದು ಸೆಕೆಂಡ್ ಆಯ್ತು.
ಕೂತ್ಕೊಳ್ಳಿ.
ನಮ್ಮ
ನೀವ್ ಹೇಳಿದ್ ನಾವು
ಅವ್ರು
ಹತ್ರ ಕೇಳಿ,
ಒಪ್ಕೊಳ್ತೀವಿ, ಕೇಳಿ.
ಮಾತಾಡ್ತಾರೆ, ನಾವು ಮಾತಾಡ್ಬಾರ್ದ?
ನಾ ಮಾತಾಡೋದು ಕೇಳಿ ಇಲ್ಲಿ ನೋಡಿ.
ಅಲ್ಲ, ನೀವ್ ಹೇಳಿ ಆಯ್ತು.
ನಾನು 10 ನಿಮಿಷ ನಾನು ನೋಡ್ತಾ ಇದ್ದೇನೆ. ಸುರೇಶ್ ಗೌಡ್ರು ಇಲ್ಲಿ ಒಂದ್ ಸೆಕೆಂಡ್, ಸುರೇಶ್ ಗೌಡ್ರೆ ಒಂದ್ ಸೆಕೆಂಡ್, ಒಂದು ಸೆಕೆಂಡ್ ನಾನು ಹೇಳ್ದು ಕೇಳಿ, ಒಂದ್ ಸೆಕೆಂಡ್.
ಅಲ್ಲ, ನಾವು ಒಪ್ಕೊಳ್ತೀವಿ, ನಮಗೆ ಶಿವಲಿಂಗೇಗೌಡರ ಬಗ್ಗೆ ಏನು ತಕರಾರಿಲ್ಲ ಸರ್. ಆಯ್ತು ಸರ್, ಕೇಳ್ತೀನಿ.
ನಾನು 10-15 ನಿಮಿಷ ನೋಡ್ತಾ ಇದ್ದೇನೆ. ಪ್ರತಿಯೊಂದು ಮಾತು ಮಾತು ಕೂಡ ಆ ಕಡೆ ಇದ್ದು ಮಾತಾಡ್ದಲ್ಲ. ಮಾತಲ್ಲಿ ಶಿಕ್ಷಣದಲ್ಲಿ ಹೇಗೆ ಮಾತಾಡಬೇಕು, ಬಜೆಟ್ನಲ್ಲಿ ಹೇಗೆ ಮಾತಾಡಬೇಕು, ಬಿಲ್ಲಿನಲ್ಲಿ ಹೇಗೆ ಮಾತಾಡಬೇಕು, ಸಂತಾಪ ಸೂಚನೆ, ಅದಕ್ಕೆ ಬೇರೆ ಬೇರೆ ಒಂದು ವಿಧಾನ, ಒಂದು ಸಿಸ್ಟಮ್ ಇವತ್ತಿದೆ. ಅದಕ್ಕೆ ನಾನು ಇವತ್ತೇನು ಈಗ ಆಗ ಮಾತಾಡಿದರು ಸುಮ್ಮನೆ 10 20 20 ಅರ್ಧ ಗಂಟೆ ಮಾತಾಡಿದ್ರು. ಒಂದು 2-3 ಸಲ ವಿಶ್ವ ಸಂಬಂಧ ಒಂದು 2 ಅಭಿಪ್ರಾಯ ಹೇಳಿದರು, ಮತ್ತು ಸುಮ್ಮನೆ ಕೂತ್ಕೊಂಡ್ರು. ಆಯ್ತು, ಒಂದು ಸೆಕೆಂಡ್ ಆಯ್ತು, ಆಯ್ತು, ಅವರು ಒಂದು ಸೆಕೆಂಡ್
ವಿರೋಧ ಪಕ್ಷದವ್ರು ನಾವು ಮಾತಾಡ್ಬೇಕು, ಅವ್ರು ಕೇಳ್ಬೇಕು,
ಸ್ಪೀಕರ್ ಸಾಹೇಬ್ರೆ, ಅವ್ರು
ಆಯ್ತು,
ಅವ್ರು ಕೇಳ್ಬೇಕು, ಅವ್ರು ಉತ್ತರ ಕೊಡ್ಬೇಕು,
ಪೇಪರ್ ಇಟ್ಟು ಮಾತಾಡಿದ್ದು, ವಿತ್ ಡಾಕ್ಯುಮೆಂಟ್,
ಆಯ್ತು. ಅದನ್ನು ಅಲ್ಲ,
ಆಡಳಿತದಲ್ಲಿರೋ ತಾಳ್ಮೆ ಬೇಕು.
ವಿತ್ ಡಾಕ್ಯುಮೆಂಟ್
ಅದನ್ನು ನಾನು ಹೇಳ್ತಾ ಇದ್ದೇನೆ ನೋಡಿ.
ಅವ್ರೇನ್ ವಿರೋಧ ಪಕ್ಷದಲ್ಲಿದ್ದಾರಾ?
ಮಾತಾಡ್ತಾ ಇದ್ದಾರೆ.
ಪ್ರತಿಯೊಂದು ಕೂಡ
ಹೇಳುವಂತ
ಇವಾಗ ಅವರು ಮಾತಾಡ್ತಾರೆ,
ಚರ್ಚೆ ಮಾಡಕ್ಕೆ ಹೋಗ್ಬೇಡಿ.
ನೀವು ಮಾತಾಡ್ಬೇಕಾದ್ರೆ ಯಾರು ಇಂಟರ್ಫಿಯರ್
ಮಹಾರಾಷ್ಟ್ರದವರು ಫುಲ್ ತೆರಿಗೆ ಕೊಡ್ತಾರೆ, ಮಹಾರಾಷ್ಟ್ರಕ್ಕೆ
ಅವ್ರು ನಾವ್
ಆದ್ರ?
ಕೊಡಕ್ಕಾಗತ್ತಾ? ಎಲ್ಲ
ಕೇಳ್ಬೇಕಾ?
ಪ್ರತಿಯೊಂದು ನಾನು ಹೇಳ್ದು ಕೇಳಿ,
ನೀವು
ಇಡೀ ದೇಶದ ಎಲ್ಲಾ ಕಡೆ ಕೊಡ್ಬೇಕು.
ಸುಳ್
ಮಾತಾಡ್ಬೇಕಾದ್ರೆ ಇಂಟರ್ಫಿಯರ್ ಆದ್ರ?
ದೇಶಕ್ಕೆ
ಸುಳ್ಳು ಹೇಳ್ತಾ ಇದ್ದಾರೆ, ನಾವೇ ಕೇಳ್ಬೇಕಾ?
ಬರ ಹೇಳ್ದು ಕೇಳಿ.
ಬೆಂಗಳೂರಲ್ಲಿ ತೆರಿಗೆ ಕಲೆಕ್ಟ್ ಮಾಡಿದ್ನ ಎಲ್ಲಾ ಕಡೆಗೆ ಹಂಚಬೇಕು, ಒಂದೇ ಕಡೆಗೆ ಹಂಚಕ್ಕಾಗತ್ತಾ?
ಅರ್ಧ ಗಂಟೆಯಲ್ಲಿ ಚರ್ಚೆ ನೋಡಿ, ಅರ್ಧ ಗಂಟೆ ಮುಕ್ಕಾಲು ಗಂಟೆ ಸುನಿಲ್ ಮಾತಾಡುವಾಗ ಒಂದು
20 ನಿಮಿಷ ಕೊಡ್ಲಿಲ್ಲ ಸರ್, ನಮ್ಗೆ 5 ನಿಮಿಷ ಸಹ ಕೊಡ್ಲಿಲ್ಲ.
ಆಯ್ತಪ್ಪ, ಎಷ್ಟಾದ್ರೂ ಇರಲಿ.
ಇನ್ನೂ ಸಹ ಮಾತು ತಪ್ಪಿದ್ರೆ ಅದು ಬೇರೆ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಭರತ್, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ. ಮಾತಾಡುವಾಗ ಕೆಲವೊಮ್ಮೆ ಆ ಕಡೆ ಚರ್ಚೆ ಆಯ್ತು, ಅಲ್ಲಿ ಮುಗೀತು. ಇದು ಕೂಡ ಬಂತು, ಚರ್ಚೆ ಹಾಗೆ ನಿಲ್ಲಿಸಬೇಕು. ಪ್ರತಿಯವರ ಮಾತು ಮಾತಿಗೆ ಕೂಡ ನಿಮಗೆ ಮಾತಾಡಲಿಕ್ಕೆ ಆಗ್ತದೆ, ಮಾತಾಡ್ಬೋದು ಅಂತ ಹೇಳಿಕೊಂಡು ಅವ್ರು ಪ್ರತಿಯೊಂದು ಕೂಡ ನೀವು ಅಡ್ಡಿಪಡಿಸುವುದು ಬೇಡ. ನಾನು ಹೇಳ್ದೆ ಕೇಳಿ ಅಂತ, ನಾವು ಹೇಳ್ದೆ ಕೇಳಿಯಪ್ಪ, ಹೇಳ್ದೆ ಕೇಳಿ.
ಅವರು ಎದ್ದಿದ್ದಾರೆ.
ಯಾರಿಗೂ ನೋಡಿ, ಸಣ್ಣ ಮಕ್ಕಳಿಗೆ ಕೂಡ ಮಾತಾಡ್ಲಿಕ್ಕೆ ಗೊತ್ತುಂಟು, ಅದಕ್ಕೆ ಏನು ನಾವು ಕಲಿಸ್ಬೇಕಂತಿಲ್ಲ. ನಮ್ಗಿಂತ ಚೆನ್ನಾಗಿ ಮಾತಾಡಲಿಕ್ಕೆ ಸಣ್ಣ ಮಗುವಿಗೆ ಕೂಡ ಗೊತ್ತುಂಟು. ಯಾರಾದ್ರು ಮಾತಾಡುವಾಗ ನಾವು ಸರಿಯಾಗಿ ಕೇಳ್ತೇವಲ್ಲ, ಅದು ನಿಜ ಪ್ರಭುತ್ವ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಹೇಳಿ, ನಾ ಇಲ್ಲ ಅಂತ ಹೇಳುವುದಿಲ್ಲ. ಆಯಿತು, ಅವರು ಪ್ರತಿಯೊಂದು ಅಕ್ಷರ ಅಕ್ಷರಕ್ಕೂ ಅಲ್ಲಿ ಮಾತಾಡಬೇಡಿ. ಅವ್ರು ಏನೋ ವಿಚಾರ ಹೇಳಿದರೆ ನಮಗೊಂದು ನಿಮಿಷ ಮಾತಾಡಲಿಕ್ಕೆ ವಾರ ಒಬ್ಬ ಎದ್ದು ನಿಂತು ಹೇಳಿ ಅಲ್ಲಿ ಮುಗೀತು. ಇದು ಅವ್ರು ಏನು ವಿಚಾರಣೆ ಹೇಳ್ತಾರೆ ಅದನ್ನು ಕೇಳಿ ಮತ್ತೆ ಬೇಕಾದ ಚರ್ಚೆ ಮಾಡಿ. ಇದು ಅವರು 15 ನಿಮಿಷ ಅಲ್ಲಿಂದ ನೀವು ಕೂಡ ಹಾಗೆ ಇಲ್ಲಿ ನೋಡಿ, ನೀವು ಇಷ್ಟು ಬೊಬ್ಬೆ ಆ ಕಡೆಗೆ ಚರ್ಚೆ ಮಾಡಿದ್ರಲ್ಲಿ ಯಾರಿಗೆ ಏನು ಕೂಡ ಕೇಳಿಲ್ಲ. ನೀವು ಕೂಡ ಹಾಗೆ ಆಡಳಿತ ಪಕ್ಷದವರು ನಿಂತಾಗ ಈಗ ಪರಿಸ್ಥಿತಿ ಏನಾಗಿದೆ, ನಿಮ್ಮನ್ನು ನೀವು ಯಾರು ಕಂಟ್ರೋಲ್ ಮಾಡ್ತಾ ಇಲ್ಲ, ನಿಮ್ಮನ್ನು ಅವ್ರು ಕಂಟ್ರೋಲ್ ಮಾಡ್ತಾರೆ. ಅವ್ರು ಏನು ಹೇಳ್ತಾರೆ ನೀವು ಎದ್ದು ನಿಲ್ಲುದು, ಅವರನ್ನು ನೀವು ಕಂಟ್ರೋಲ್ ಮಾಡೋದು, ನೀವು ಹೇಳಿದಾಗ ಅವರೆದ್ದು ನಿಮ್ಮನ್ನು ನೀವು ಕಂಟ್ರೋಲ್ ಮಾಡಿ. ಅವ್ರು ಏನು ಬೇಕಾದ ಹೇಳಿ, ನಿಮ್ಮ ನಿಮ್ಮ ಕಂಟ್ರೋಲ್ ನೀವು ಇರಿ, ನೀವು ಏನು ಬೇಕಾದ ಇರಲಿ, ನಿಮ್ಮ ನಿಮ್ಮ ಕಂಟ್ರೋಲಲ್ಲಿ ನೀವು ಅಲ್ಲಿ ಇರಿ. ಅವ್ರದ್ದೊಂದು ಅರ್ಧ ಗಂಟೆ ಒಂದೇನು 6 ಮಾತಿದೆಯಾ, ಆ ಮಾತು ಬೇಗ ಮುಗಿಸಲಿ. ಅದನ್ನಂತ ಯಾರು ಬೇಕೋ ಮಾತಾಡೋರು ಮಾತಾಡಲಿ, ಚರ್ಚೆ ಮಾಡಿ, ಚರ್ಚೆ ಒಂದು
ನಮ್ದು ಒಂದೇ ನಿಮಿಷ ಮಾನ್ಯ
ಸಭಾಧ್ಯಕ್ಷರೇ,
ಉತ್ತಮ
ಸಭಾಧ್ಯಕ್ಷರೇ, ಒಂದ್ ನಿಮಿಷ
ಒಪ್ತೇವೆ, ನೀವು
ರೀತಿಯಿಂದ ಹೋಗೋದು
ಸೆಟ್, ಒಂದ್ ನಿಮಿಷ.
ಹೇಳೋದು ಸರಿ ಇದೆ,
ವ್ಯವಸ್ಥೆ ಮಾಡಿ. ಅವ್ರು ಏನು ಹೇಳ್ಬಾರ್ದು ಅಂತ ಹೇಳಿದ್ರೆ.
ಅಲ್ಲ, ನಮ್ದು.
ಸರಿ ಇದೆ.